ಹಿಂದೂ ಸಾಮ್ರಾಜ್ಯ ಕಟ್ಟಿದ ಶಿವಾಜಿಯ ಮೂಲ ಕನ್ನಡದ ನೆಲ. ಛತ್ರಪತಿ ಶಿವಾಜಿ ಮಹಾರಾಜರು ಮುಸ್ಲಿಂ ವಿರೋಧಿಗಳಾಗಿರಲಿಲ್ಲ. ಮುದ್ದೇಬಿಹಾಳ ಪಟ್ಟಣದಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತ್ಯೋತ್ಸವ ಭವ್ಯ ಮೆರವಣಿಗೆ.
ಶಿವಾಜಿ ಮಹಾರಾಜರ ಮೂಲ ಹುಟ್ಟು ನಮ್ಮ ಗದಗ ಡಿಸ್ಟಿಕ್ ಕಾರಟಗಿ ಮತ್ತು ಅವರು ಸಹ ಹೆಮ್ಮೆ ಪಡಬೇಕಾಗ್ತದೆ. ಯಾಕಂದ್ರೆ ಮೂಲ ಶಿವಾಜಿ ಮಹಾರಾಜರ ಮೂಲ ಸ್ಥಳ ನಮ್ಮ ಕರ್ನಾಟಕ.
ಏನ್ ತೋರಿಸ್ತಾರಪ್ಪ ಅಂತಂದ್ರೆ ಬಂದಿ ಮುಸ್ಲಿಂ ವಿರೋಧಿ, ಇಸ್ಲಾಂ ವಿರೋಧಿ ಅಂತ ತೋರ್ಸ್- ಎಲ್ಲಿ ಮುಸ್ಲಿಂ ವಿರೋಧಿ ಮಾಡಿಲ್ಲ ಅವರು.
ಹಿಂದೂ ಸಾಮ್ರಾಜ್ಯ ಕಟ್ಟಿದ ಛತ್ರಪತಿ ಶಿವಾಜಿ ಮಹಾರಾಜರ ಮೂಲ ಕನ್ನಡದ ನೆಲವಾಗಿದೆ. ಅವರು ಕರ್ನಾಟಕದ ಗದಗ ಜಿಲ್ಲೆಯ ಸೊರಟೂರಿನವರು. ಇವರ ಮೂಲ ಪುರುಷ ಬೆಳ್ಳಿಯಪ್ಪ. ಶಿವಾಜಿ ಮಹಾರಾಜರ ಮನೆಯ ದೇವರು ಅಂದಿನ ಕನ್ನಡ ಅರಸರ ಆಡಳಿತ ಪ್ರದೇಶ. ಕನ್ನಡ ಅರಸರು ನಿರ್ಮಾಣ ಮಾಡಿದ ದೇವಾಲಯ ಶ್ರೀಶೈಲ ಮಲ್ಲಿಕಾರ್ಜುನ ದೇವಾಲಯವಾಗಿದೆ. ಶಿವಾಜಿ ಮಹಾರಾಜರು ಕನ್ನಡದವರು ಎಂಬುದು ಹೆಮ್ಮೆಯ ಸಂಗತಿ. ಅವರನ್ನ ಯಾವುದೇ ಒಂದು ಧರ್ಮ ಮತ್ತು ಭಾಷೆಗೆ ಸೀಮಿತ ಮಾಡಬಾರದು ಎಂದು ನೇತಾಜಿ ನಲವಡೆ ಹೇಳಿದರು. ಬುಧವಾರ ಪಟ್ಟಣದ ಆಡಳಿತ ಸೌಧದಲ್ಲಿ ತಾಲೂಕಾ ಆಡಳಿತದಿಂದ ಹಮ್ಮಿಕೊಂಡ ಛತ್ರಪತಿ ಶಿವಾಜಿ ಮಹಾರಾಜರ ಮುನ್ನೂರ ತೊಂಬತ್ತೈದನೇ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನ ಉದ್ದೇಶಿಸಿ ಅವರು ಮಾತನಾಡಿದರು.
ಸಮಾಜ ನಮ್ಮದು ಇದು ಸಮಾರಂಭ, ಶಿವಾಜಿ ಮಹಾರಾಜರು ನಮ್ಗೆಲ್ಲರಿಗೂ ಸಂಬಂಧಪಟ್ಟವು ಅಂತ ಹೇಳಿ ತಿಳ್ಕೊಂಡು ಎಲ್ಲ ಸಮಾಜ ಬಾಂಧವರು ಸಹ ಇದನ್ನ ಇದರಲ್ಲಿ ಪಾಲ್ಗೊಳ್ತಿದ್ರು, ಉತ್ಸಾಹದಿಂದ ಇದರಲ್ಲಿ ಇದನ್ನ ಮಾಡ್ತಿದ್ರು. ಕೇವಲ ಒಬ್ಬ ಒಂದೇ ಧರ್ಮಕ್ಕೆ ಸಮಯ ಸೀಮಿತವಾದಂಥ ಒಬ್ಬ ವ್ಯಕ್ತಿ ಅಲ್ಲ. ಈ ಸಮಾಜ, ಈ ಕ್ಷತ್ರಿಯ ಸಂಘಟನೆಯಲ್ಲಿ ಪಾಲ್ಗೊಂಡಂತ ಆವಾಗ ಶಿವಾಜಿ ಮಹಾರಾಜರ ಸಂಘದಲ್ಲಿ ಅಥವಾ ಶಿವಾಜಿ ಮಹಾರಾಜ ಸೈನಿಕರಲ್ಲಿ ಮುಸ್ಲಿಮರು ಇದ್ರು, ರಜಪೂತರು ಇದ್ರು, ಎಲ್ಲ ಕ ಸಮಾಜ ಬಾಂಧವರು ಇದ್ರು, ಎಲ್ಲರೂ ನಮ್ಮೂರು ಅಂತ ಅನ್ನುವಂಥ ಒಂದು ಹಿಂದುತ್ವದ ಅಡಿಯಲ್ಲಿ ಅವರು ಕರ್ಕೊಂಡು ಹೋಗ್ತಿದ್ರು. ಆದ್ರೆ ಅವರು ತಮ್ಮದೇ ಆದಂಥ ಧರ್ಮಾಚರಣೆ ಮಾಡ್ಕೊಳ್ಳೋಕೆ ಯಾವುದೇ ರೀತಿಯಲ್ಲಿ ನಿರ್ಬಂಧಗಳು ಇರಲಿಲ್ಲ. ಅವರಿವರು ಅದನ್ನು ಎಲ್ಲರನ್ನೂ ಅವರು ತಾವು ಅತ್ಯಂತ ಗೌರವದಿಂದ ಕಾಯ್ಕೋತಿದ್ರು. ಅದೇ ರೀತಿ ನಮ್ಮ ಸಂಭಾಜಿ ಮಹಾರಾಜರು ಅಂದ್ರೆ ಶಿವಾಜಿ ಮಹಾರಾಜರ ತಂದೆಯವರ ಸಮಾಧಿ ಇಲ್ಲೇ ನಮಗೆ ಇದರಲ್ಲಿ ಇಲ್ಲಿ ಶಿವಮೊಗ್ಗ ಡಿಸ್ಟಿಕ್ನಲ್ಲಿ ಇದೆ. ಅದ್ರ ಜೀರ್ಣೋದ್ಧಾರವನ್ನು ಸರ್ಕಾರ ಮಾಡ್ಯದ, ಸರ್ಕಾರಕ್ಕೂ ನಾವು ಅಂತೇಳಿ ಸಲ್ಲಿಸಬೇಕಾಗ್ತದೆ. ಅದೇ ರೀತಿ ವಿಜಯನಗರ ಸಾಮ್ರಾಜ್ಯ ಮತ್ತು ನಮ್ಮ ಮೈಸೂರು ಸಂಸ್ಥಾನ ಸಹ ಕ್ಷತ್ರಿಯ ಸಮಾಜದ ಪ್ರೇರಣೀಕರ್ತರಾದಂಥ ಸಮಾಜಗಳು, ಶಿವಾಜಿ ಮಹಾರಾಜರಿಗೆ ಪ್ರೇರಣೀಕರ್ತರಾದಂಥ ಎರಡು ಆ, ರಾಜ ಮಹಾರಾಜರ ವಂಶಜರು. ಆ ಸಮಾಜದ ಆ ಸ ವರ್ಗಕ್ಕೂ ಸಹ ನಾವು ಕೃತಜ್ಞತೆ ಆಗಬೇಕಾಗ್ತದೆ. ಇದು ಎಲ್ಲಕ್ಕಿಂತ ಮೂಲಭೂತವಾಗಿ ಹೇಳ್ಬೇಕಂದ್ರೆ ಶಿವಾಜಿ ಮಹಾರಾಜರ ಮೂಲ ಹುಟ್ಟು ನಮ್ಮ ಮಧ್ಯ ಗದಗ ಡಿಸ್ಟಿಕ್ ಕಾರಟಗಿ ಅನ್ನುವಂಥ ಮ- ಗ- ತ- ಊರಿನಲ್ಲಿ ಶಿವಾಜಿ ಮಹಾರಾಜರ ಮೂಲ ಹುಟ್ಟು ಅಲ್ಲಿಂದ ಆಗ್ಯದ. ಬೆಳ್ಳಿಯಪ್ಪ ಅಂತೇಳಿ ಅವ್ರ ಮರಿ ಮ- ಮರಿ ಮುತ್ಯ ಅಂದ್ರೆ ಅವ್ರ ಮುತ್ಯನ ಮುತ್ಯ ವಂಶಜರು ಅಲ್ಲಿದ್ದರು. ಮುಂದೆ ಅವರು ಕೋಲ್ಹಾಪುರ ಸೈಡ್ ಅಲ್ಲಿ ಹೋಗಿ ಅಲ್ಲಿ ತಮ್ಮ ಜೀವನೋಪಾಯ ಮಾಡಿಕೊಂಡು ಅಲ್ಲಿ ಸಂಘಟನೆ ಮಾಡಿಕೊಂಡು ದೊಡ್ಡ ಪ್ರಮಾಣದಲ್ಲಿ ಒಂದು ಕ್ಷತ್ರಿಯ ಸಮಾಜವನ್ನು, ಹಿಂದೂ ಸಾಮ್ರಾಜ್ಯವನ್ನು ಸ್ಥಾಪಿಸಲು ಕಾರಣೀಕರ್ತರಾಗ್ಯದ. ಇದರಾಗಿ ನಮ್ಮ ಕರ್ನಾಟಕದವರು ನಾವು ಸಹ ಹೆಮ್ಮೆ ಪಡಬೇಕಾಗ್ತದೆ. ಯಾಕಂದ್ರೆ ಮೂಲ ಶಿವಾಜಿ ಮಹಾರಾಜರ ಮೂಲ ಸ್ಥಳ ನಮ್ಮ ಕರ್ನಾಟಕ ತಮ್ಮ ನಮ್ಮ ನಿಮ್ಮೆಲ್ಲರಿಗೂ ಎಲ್ಲರಿಗೂ ಹೆಮ್ಮೆ ಆಗ್ಯದ. ಆದ್ರೆ ಆ ವ್ಯಕ್ತಿ ಒಬ್ಬರಿಗೆ ಒಂದೇ ಸಮಾಜಕ್ಕೆ ಸೀಮಿತಗೊಳಿಸ್ತದೆ. ಎಲ್ಲ ಸಮಾಜದವರು ಅವರು ಪ್ರೇರಣೀಕರ್ತರಾಗ್ಯಾರ. ಅವರು ಎಲ್ಲ ಸಮಾಜದವರು ಅವರು ಗೌರವಯುತವಾಗಿ ನೋಡ್ಕೋತಾರೆ. ಅದೇ ನಮ್ಮ ಸಮಾಜದ ಒಂದು ದೊಡ್ಡ ಹೆಮ್ಮೆ. ಅದೇ ರೀತಿ ನಮ್ಮ ಎಲ್ಲ ಸಮಾಜದವರು ಸಹ ನಮ್ಮನ್ನ ಒಂದು ಹಿಂದೂ ಪ್ರೇರಣೀಕೃತವಾದಂಥ ಒಂದು ಸಮಾಜದ ಬಾಂಧವರು ಇವರು ಅನ್ನುವಂಥ ದೃಷ್ಟಿಯಿಂದ ಅವ್ರು ನೋಡ್ಕೋತಾರೆ. ಅವ್ರನ್ನೂ ಸಹ ನಾವೆಲ್ಲ ಸಮಾಜ ಬಾಂಧವರ ಜೊತೆನೂ ನಾವು ಎಲ್ಲ ಕಾರ್ಯಕ್ರಮಗಳು ಏನೇ ಇರಲಿ ಅದು ಎಲ್ಲದರಲ್ಲಿಯೂ ನಾವು ಪಾಲ್ಗೊಳ್ತೀವಿ. ನಾವು ಅವರಲ್ಲಿ ಮುನ್ನುಗ್ತೀವಿ, ಅವರು ನಮ್ಮನ್ನು.
ತಹಶೀಲ್ದಾರ್ ಬಲರಾಮ್ ಕಟ್ಟಿಮನಿ ಮಾತನಾಡಿ, ಹಿಂದವಿ ಸಾಮ್ರಾಜ್ಯ ನಿರ್ಮಾಣದಲ್ಲಿ ಮಹತ್ವದ ಪಾತ್ರ ಛತ್ರಪತಿ ಶಿವಾಜಿ ಮಹಾರಾಜರದು ಇದೆ. ಭಾರತ ದೇಶದಲ್ಲಿ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ಸ್ ಎಲ್ಲರೂ ಸಹಬಾಳ್ವೆಯಿಂದ ಇದ್ದೇವೆ. ಭಾರತ ದೇಶದ ಮೇಲೆ ಪರಕೀಯರಾದ ಮೊಘಲರು, ಬ್ರಿಟಿಷರು ಇಲ್ಲಿನ ಸಂಪತ್ತನ್ನ ಲೂಟಿ ಮಾಡಲು ದಾಳಿಯನ್ನ ಮಾಡಿದ್ದಾರೆ. ಅಂತಹ ದಾಳಿಕೋರರಿಗೆ ಸಮರ್ಥವಾಗಿ ಎದುರಿಸಿದ್ದು ಶಿವಾಜಿ ಮಹಾರಾಜರು ಎಂದರು.
ಸ್ವಾತಂತ್ರ್ಯ ಹೋರಾಟಗಾರಂತೂ ಹಿಂದೂಸ್ತಾನಕ್ಕೆ ಅವರು ಒಂದು ನಿರ್ಮಾಣ ಮಾಡಕ್ಕೆ ಮೊದಲನೇ ಕಲ್ತು ಅಂದ್ರೆ ಅವರೇ. ಈ ಭಾಳ ರಾಜರದಾರ, ನೀವು ನೋಡಿರಿ ಇತಿಹಾಸ ಓದಿದ್ವಿ ನಾವು, ಸಿಕ್ಕಾಪಟ್ಟೆ ರಾಜರದಾರ. ಆ ರಾಜರಲ್ಲಿ ನಮಗೆ ನಮ್ಮ ಭಾಗದಲ್ಲಿ ಅಂದ್ರೆ ಹೆಚ್ಚು ಕಡಿಮೆ ಮಹಾರಾಷ್ಟ್ರ ಕರ್ನಾಟಕ ಬಾರ್ಡರ್ ನಮ್ಮ ಶಿವಾಜಿ ಮಹಾರಾಜರು ಒಂದು ವೀರ ಶೂರ ಪರಾಕ್ರಮಿ. ಅವ್ರ ಫೋಟೋ ನೋಡಿದ್ರೆ ಹೇಳ್ತದ ಅವ್ರು ಹೆಂಗ್ ಎಂಥ ಶೂರ ಅಂತೇಳಿ. ಅದಕ್ಕೆ ಇವತ್ತಿನ ದಿನದಲ್ಲಿ ನಾವು ಒಂದು ಈ ಒಂದು ಜಯಂತಿನ ಆಚರಣೆ ತುಂಬ ಹೆಮ್ಮೆ ಮತ್ತು ಅವರು ನಮಗೆ ಪ್ರೇರಣೆ. ಹಾಗೆ ಇವತ್ತು ಹೇಳಿದ್ರು ಸರ್, ಹೇಳಿದ್ರು ಅವರು ಯಾವ ರೀತಿ ಪ್ರೀತಿಯಿಂದ ಕೆಲಸ ಮಾಡಿದ್ರು ಅಂತೇಳಿ. ರಾಷ್ಟ್ರ ನಿರ್ಮಾಣದಲ್ಲಿ ಮರಾಠರು ಮೊದಲ ರೀತಿ ಇದೆ. ಅದಕ್ಕೆ ಅದಕ್ಕೋಸ್ಕರ ಹೇಳಿರೋರು ಹಿಂದೂ. ಅದಕ್ಕೆ ಹಿಂದೂಸ್ತಾನ ಮುಸ್ಲಿಮ್ರು ಅಂದ್ರೆ ಕ್ರಿಶ್ಚಿಯನ್ರು, ಮುಸ್ಲಿಮ್ರು, ಪರ್ಷಿಯನ್ರು ಎಲ್ಲ ಇದೀವಿ. ನಮಗೆ ಪರಿಚಯ ಅಂದ್ರೆ ಬೇರೆ ರಾಷ್ಟ್ರದಿಂದ ಬಂದು ನಮ್ಮನ್ನ ಅದು ಹೇಳಿದ್ರು. ಔರಂಗಜೇಬ ಹೇಳಿದ್ರು ಸರ್, ಹೇಳಿದ್ರು ಔರಂಗಜೇಬ ಸುಮಾರು ಹದಿಮೂರು ಸಲ ದಂಡಯಾತ್ರೆ ಮಾಡಿದ ಭಾರತದಲ್ಲಿ ಅಂತೇಳಿ ನಾವು ಇತಿಹಾಸದಲ್ಲಿ ಓದಿದೀವಿ. ಯಾಕೆ ಮಾಡ್ತಿದ್ರು ಅಂದ್ರೆ ಇಲ್ಲಿ ಸಂಪತ್ತುಗಳನ್ನ ಲೂಟಿ ಮಾಡ್ಲಿಕ್ಕೆ, ನಮ್ಮನ್ನ ಗುಲಾಮರಾಗಿ ನೋಡ್ಕೊಳ್ಳೋಕೆ. ಅದಕ್ಕೆ ಶಿವಾಜಿಯವರು ಅದರ ವಿರುದ್ಧ ಹೋರಾಡಿದ್ದಾರೆ. ನಮ್ಮ ಒಂದು ರಾಷ್ಟ್ರ ಅಭಿಮಾನ ಮತ್ತು ನಮಗೂ ಇರಬೇಕು, ಎಲ್ಲರಿಗೂ ಇರಬೇಕು. ರಾಷ್ಟ್ರದ ಬಗ್ಗೆ, ಏಕತೆ ಬಗ್ಗೆ ನಮಗೆ ಅಭಿಮಾನ ಇರ್ಬೇಕಂತ ಹೇಳ್ತಾ ಈ ಸಂದರ್ಭದಲ್ಲಿ ಎಲ್ಲ ನೀವು ಆ, ಎಲ್ಲ ಸಮಾಜದ ಮುಖಂಡರು ಬಂದಿದ್ರಿ. ನಾನು ಸ್ಟಾರ್ಟಿಂಗ್ ಹೇಳಿಲ್ಲ ನಿಮಗೆ.
ಈ ವೇಳೆ ಶಿವಾಜಿ ಮಹಾರಾಜರ ಕುರಿತು ರಾಜನಾರಾಯಣ್ ನೆಲಬಡೆ ವಿಶೇಷ ಉಪನ್ಯಾಸವನ್ನ ನೀಡಿದರು. ಡಾಕ್ಟರ್ ಪರಶುರಾಮ್ ಪವಾರ್ ಶಿವಾಜಿ ಮಹಾರಾಜರ ಕುರಿತು ಸಂಸ್ಕೃತ ಗೀತೆಯನ್ನ ಹಾಡಿದರು.
ಶಿಕ್ಷಕ ಗುಂಡು ಚವ್ಹಾಣ್ ನಿರೂಪಿಸಿ ವಂದಿಸಿದರು.
ಯಾವುದೇ ಒಂದು ಅಸ್ತಿತ್ವವನ್ನು ಇರಲಾರಂತೆ ಮಾಡಿ ಭಾರತೀಯರನ್ನ ಇಲ್ಲಿಯ ಒಂದು ರಾಜಕೀಯ ವ್ಯವಸ್ಥೆಯಲ್ಲಿ ಕೀಳು ಸ್ಥಾನದಲ್ಲಿ ನೋಡುವಂತಹ ಒಂದು ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿತು. ಅಂತಹ ಸಂದರ್ಭದಲ್ಲಿ ರಾಜಸ್ಥಾನದ ರಜಪೂತ ಮಹಾರಾಜರು ಹಾಗೂ ಬುಂದೇಲಖಂಡದ ರಾಜರುಗಳು ಹಾಗೂ ಮರಾಠ ಸಾಮ್ರಾಜ್ಯ ಸಂಸ್ಥಾಪಕನಾದಂಥ ಶ್ರೀ ಶಿವಾಜಿ ಮಹಾರಾಜರು ಈ ದೇಶವನ್ನ ಪರಕೀಯರ ಆಳ್ವಿಕೆಯಿಂದ ಸ್ವತಂತ್ರಗೊಳಿಸಿ ಸ್ವಂತ ದೇಶ ಸ್ವತಂತ್ರ ದೇಶವನ್ನಾಗಿ ಮಾಡಲಿಕ್ಕೆ ಒಂದು ಅತ್ಯಂತ ಅಮೂಲ್ಯ ಕೊಡುಗೆಯನ್ನ ಕೊಟ್ಟಿದ್ದಾರೆ. ಆ ಕಾರಣದಿಂದ ನಾವು ಇವತ್ತು ಎಲ್ಲ ಭಾರತೀಯರು, ಒಂದೇ ಜಾತಿಯವರಲ್ಲ, ಮರಾಠರು ಅಂತಲ್ಲ, ಮತ್ತೊಬ್ಬರು ಅಂತಲ್ಲ, ಎಲ್ಲ ಭಾರತೀಯರು ನಾವು ಹೆಮ್ಮೆಯಿಂದ ನಾವು ಶಿವಛತ್ರಪತಿ ಮಹಾರಾಜರನ್ನ ನಾವು ಗೌರವಿಸಲೇಬೇಕು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಜೀಜಾಬಾಯಿ ಶಿವಾಜಿಯನ್ನ ರೂಪಿಸುವಲ್ಲಿ ಅತ್ಯಂತ ಪ್ರಮುಖ ಪಾತ್ರ ಯಾರ್ದೈತಪ್ಪ ಅಂತಂದ್ರೆ ಅವರ ತಾಯಿ ಜೀಜಾಬಾಯಿ ಅಂತ.
ಪಟ್ಟಣದ ಬಜಾರ್ ಹನುಮಾನ್ ಮಂದಿರದಿಂದ ನಡೆದ ಶಿವಾಜಿ ಮಹಾರಾಜರ ಭಾವಚಿತ್ರದ ಭವ್ಯ ಮೆರವಣಿಗೆಯ ಚಾಲನೆಯನ್ನ ಶಾಸಕ ಕೆಎಸ್ಡಿ ನಿಗಮದ ಅಧ್ಯಕ್ಷ ಸಿಎಸ್ ನಾಡಗೌಡ್ ಅಪ್ಪಾಜಿ ನೀಡಿದರು. ಶಿವಾಜಿ ಮಹಾರಾಜರ ವೃತ್ತದಲ್ಲಿ ಭಗವಾ ಧ್ವಜಾರೋಹಣ ನೆರವೇರಿಸಿದ ಕಸಾಪ ಅಧ್ಯಕ್ಷ ಕಾಮರಾಜ್ ಬಿರಾದಾರ್, ಶಿವಾಜಿ ಮಹಾರಾಜರು ಪರಾಕ್ರಮಿ, ಧರ್ಮ ರಕ್ಷಣೆಗಾಗಿ ಹೋರಾಟವನ್ನ ಮಾಡಿದ್ದಾರೆ. ಅವರನ್ನ ಒಂದೇ ವರ್ಗಕ್ಕೆ ಸೀಮಿತ ಮಾಡಬಾರದು ಎಂದರು.
ಶಿವಾಜಿ ಮಹಾರಾಜರು ಇಡೀ ದೇಶನೇ ಅಲ್ಲ, ಇಡೀ ಜಗತ್ತಿಗೆ ಮಾದರಿ. ಯಾಕಪ್ಪ ಅಂದ್ರೆ ದೇಶಕ್ಕಾಗಿ ಏನ್ ಮಾಡ್ಬೇಕು, ಬಲಿದಾನ ಏನೇನ್ ಮಾಡ್ಬೇಕು, ಜಗತ್ತಿಗಾಗಿ ಹೋರಾಟ ಏನ್ ಮಾಡ್ಬೇಕು, ತಮ್ಮ ದೇಶಕ್ಕೆ ಏನೇನ್ ಮಾಡ್ಬೇಕು ಅನ್ನುವಂಥದ್ದು ತೋರಿಸ್ಕೊಟ್ಟಿರುವಂಥವ್ರು ಶಿವಾಜಿ ಮಹಾರಾಜರು. ಶಿವಾಜಿ ಮಹಾರಾಜರು ಒಂದೇ ಪಂಗಡ ಅಥವಾ ಒಂದೇ ರಾಜ್ಯಕ್ಕೆ ಸೀಮಿತ ಅಲ್ಲ, ಇಡೀ ಜಗತ್ತಿಗೆ ಸೀಮಿತ. ಅಂದ್ರೆ ಜಗತ್ತಾಗಿರುವಂಥವ್ರೆಲ್ಲ ಅವ್ರು ನೋಡಿ ಮಾರ್ಗದರ್ಶಕರಾಗ್ಬೇಕೇನಂದ್ರೆ ತಮ್ಮ ದೇಶಕ್ಕಾಗಿ ಏನು ಹೋರಾಟ ಮಾಡಬೇಕು, ದೇಶ ದೇಶ ರಕ್ಷಣೆಗಾಗಿ ಏನೇನು ಮಾಡ್ಬೇಕು ಅನ್ನುವಂಥ ಸಂದೇಶವನ್ನ ಸಾರಿದ್ರೆ ಯಾರು ಸಾರಿದ್ರಪ್ಪ ಅಂದ್ರೆ ಶಿವಾಜಿ ಮಹಾರಾಜರು ಅಂತ ಹೇಳಕ್ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ಸರ್ವಧರ್ಮೀಯರು ಸೇರಿ, ಯಾವುದೇ ಜಾತಿ ಪಂಗಡಗಳಿಲ್ದೇನೆ ಸರ್ವಧರ್ಮೀಯರು ಸೇರಿ ಈ ಶಿವಾಜಿ ಮಹಾರಾಜರ ಜಯಂತಿಯನ್ನು ಆಚರಣೆ ಮಾಡುವಾಗ ಇನ್ನೂ ಮುಂದೆ ಹೆಚ್ಚಿನ ಹೆಚ್ಚಿನ ಜನ ಪಾಲ್ಗೊಂಡು.
ಪುರಸಭೆ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ ಮಾತನಾಡಿ, ಶಿವಾಜಿ ಮಹಾರಾಜರು ಮುಸ್ಲಿಂ ವಿರೋಧಿಗಳಾಗಿರಲಿಲ್ಲ. ಅವರನ್ನ ಮುಸ್ಲಿಂ ವಿರೋಧಿ ಎಂದು ಬಿಂಬಿಸಲಾಗಿದೆ. ಅವರ ಸೇನೆಯಲ್ಲೇ ಸಾವಿರಾರು ಸಂಖ್ಯೆಯಲ್ಲಿ ಮುಸ್ಲಿಂ ಸೈನಿಕರಿದ್ದರು ಮತ್ತು ಅವರು ಹಿಂದೂ ಧರ್ಮಕ್ಕೆ ಮಾತ್ರ ಸೀಮಿತವಾಗಿಲ್ಲ, ಅವರ ಆಡಳಿತದಲ್ಲಿ ಎಲ್ಲರನ್ನ ಸಮನಾಗಿ ಕಂಡಿದ್ದಾರೆ ಎಂದರು.
ಅದ್ರ ಬಗ್ಗೆ ಮಾತಾಡಬೇಕಂದ್ರೆ ಅವರು ಹಿಂದೂ ಸಮಾಜಕ್ಕೆ ಒಂದ್ ಒಬ್ಬ- ಒಂದೇ ಧರ್ಮಕ್ಕೆ ಸೀಮಿತ ಆಗಿಲ್ಲ ಅವರು. ಅವರು ಮರಾಠದ ಕಮ್ಯುನಿಟಿ ಹುಟ್ಟಿದ್ರು, ಅದು ಎಲ್ಲಾ ಸಮಾಜಕ್ಕೆ ಸಮನಾಗಿ ನೋಡ್ಕೊಂಡು ಹೋದ್ರು. ಇಲ್ಲಿ ಏನ್ ತೋರಿಸ್ತಾರಪ್ಪ ಅಂತಂದ್ರೆ ಬಂದಿ ಮುಸ್ಲಿಂ ವಿರೋಧಿ, ಇಸ್ಲಾಂ ವಿರೋಧಿ ಅಂತ ತೋರ್ಸ್- ಎಲ್ಲಿ ಮುಸ್ಲಿಂ ವಿರೋಧಿ ಮಾಡಿಲ್ಲ ಅವರು. ಎಲ್ಲ ಸಮನಾಗಿ ಬಾ ರಾ- ರಾಜ ಅಂದ ಮೇಲೆ ಎಲ್ಲ ಸಮನಾಗಿ ನೋಡ್ಕೊಂಡು ಬಂದಾರೆ. ಅವರ ಸೈನ್ಯದಲ್ಲಿ ಮುಸಲ್ಮಾನರು ಇದ್ರು, ಹಿಂದೂ ಮಂದಿ ಇದ್ರು, ಎಲ್ಲಾ ಮಂದಿ ಇದ್ರು. ನಾವ್ ಏನ್ ಮಾಡ್ಕೊಂತೀವಿ, ಅದೇ ಒಂದು ಅಫ್ಜಲ್ ಖಾನ್ ಫೋಟೋ ತೋರಿಸ್ತೀವಿ, ಎಲ್ಲ ವಿರೋಧ ಮಾಡ್ತೀವಿ. ದಯಮಾಡಿ ಎಲ್ಲಾ ಸಮಾಜ ಎಲ್ಲ ಎಲ್ಲಾ ಸಮಾಜದವ್ರು ಕೂಡಿ ಈ ಹೆಂಗ್ ಆಚರಣೆ ಮುಂದಾದ್ರೂ ಹಿಂದೆ ಎಲ್ಲಾ ಸಮಾಜದವ್ರು ಕೂಡಿ ಆಚರಣೆ ಮಾಡ್ಬೇಕಂತ ಹೇಳಿ ನಾನು ಯಾರ ಮಾತು ಮುಗಿಸ್ತೇನೆ.
ಬಜಾರ್ ಹನುಮಾನ್ ಮಂದಿರದಿಂದ ಆಡಳಿತ ಸೌಧದವರೆಗೆ ಭವ್ಯ ಮೆರವಣಿಗೆಯನ್ನ ಮಂಗಲ ವಾದ್ಯಗಳೊಂದಿಗೆ ಮಾಡಲಾಯಿತು. ಮೆರವಣಿಗೆಯಲ್ಲಿ ಸೋಮನಗೌಡ ಪಾಟೀಲ್ ನಡಹಳ್ಳಿ, ಜಗದೀಶ್ ಪಂಪಣ್ಣವರ್, ಸುಧೀರ್ ನಾವದಗಿ, ರಾಜೇಂದ್ರ ಭೋಸಲೆ, ಸಂಗನಗೌಡ ಬಿರಾದಾರ್ ಜಿಟಿಸಿ, ವಿಕ್ರಮ್ ಓಸ್ವಾಲ್, ಯಶವಂತ್ ಕಲಾಲ್, ಮಹೇಶ್ ತೆಲಂಗಿ, ಶಿವಾಜಿ ಬಿಜಾಪುರ್, ರಾಘವೇಂದ್ರ ಕಾಟ್ಕೆ, ನಾರಾಯಣ್ ಮಿರಾಜ್ಕರ್, ಶ್ರೀಶೈಲ್ ದೊಡಮನಿ, ಅಜಯ್ ಭೋಸ್ಲೆ, ಪುನೀತ್ ಹಿಪ್ಪರಗಿ, ರವೀಂದ್ರ ಬಿರಾದಾರ್, ಉದಯ್ ಸಿಂಗ್ ರಾಯಚೂರು, ಹನುಮಂತ ನಿಲವಡೆ, ಮರಾಠ ಸಮಾಜದ ಅಧ್ಯಕ್ಷ ಭರತ್ ಭೋಸ್ಲೆ, ನಿಂಗಣ್ಣ ಚಟ್ಟೇರ್, ಪರಶುರಾಮ್ ಪವಾರ್, ರಾವ್ ಸಾಬ್ ದೇಸಾಯಿ, ವಾಸುದೇವ್ ಶಾಸ್ತ್ರಿ, ವಿಠಲ್ ಜಾಧವ್, ಸತೀಶ್ ಜಿಂಗಾಡೆ, ಕಿರಣ್ ದುದಾನಿ, ರಾಜು ಬಳ್ಳೊಳ್ಳಿ ಸೇರಿದಂತೆ ಸರ್ಕಾರಿ ಇಲಾಖೆಯ ಅಧಿಕಾರಿಗಳು ಮತ್ತು ಮರಾಠ ಸಮಾಜದ ಬಾಂಧವರು ಹಾಗೂ ವಿವಿಧ ಸಮಾಜದ ಮುಖಂಡರು ಭಾಗವಹಿಸಿದ್ದರು. ಶಿವಾಜಿ ಮಹಾರಾಜರ ಜಯಂತಿ ನಿಮಿತ್ತ ಪಟ್ಟಣದ ಅಂಬಾಭವಾನಿ ದೇವಾಲಯದಲ್ಲಿ ಶಿವಾಜಿ ಮಹಾರಾಜರ ತೊಟ್ಟಿಲೋತ್ಸವವನ್ನು ಮಾಡಲಾಯಿತು. ಇದರಲ್ಲಿ ಸಮಾಜದ ಸುಮಂಗಲಿಯರಾದ ವಿಜಯಲಕ್ಷ್ಮಿ ನೆಲವಡೆ, ಶೋಭಾ ಘಾಟ್ಗೆ, ಅನುಶ್ರೀ ಜಾಧವ್, ವರ್ಷಾ ಬಿಜಾಪುರ್, ಸುನಂದಾ ಭೋಸ್ಲೆ, ಭಾರತಿ ನೆಲವಡೆ ಸೇರಿದಂತೆ ಇನ್ನಿತರರು ಭಾಗವಹಿಸಿದ್ದರು.
जनपद संस्कर्ता त्वं जनगणधिदाता त्वं द्विज परिपालक शिव साधूनां त्वं त्राता।
बोलो शिवाजी महाराज की, बोलो छत्रपति शिवाजी महाराज की।
जय शिवाजी, जय शिवाजी।